ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತಿನ ವಿಡಿಯೋ ಏನು ಅಂದರೆ ಸುಂಡೆಕಾಯಿ. ನಾವೆಲ್ಲ ಸುಂಡೆಕಾಯಿ ಅಂತ ಕರಿತೀವಿ, ಆದರೆ ಒಂದೊಂದು ಕಡೆ ಒಂದೊಂದು ಥರ ಇದಕ್ಕೆ ಹೆಸರು ಕರೀತಾರೆ. ನಾವು ಮೈಸೂರು ಮತ್ತು ಮಂಡ್ಯ, ಶ್ರೀರಂಗಪಟ್ಟಣ ಮತ್ತು ಪಿರಿಯಾಪಟ್ಟಣ ಈ ಸೈಡಲ್ಲೆಲ್ಲ ಸುಂಡೆಕಾಯಿ ಅಂತ ಕರಿತೀವಿ. ಆದರೆ ಮಂಗಳೂರು ಸೈಡವರೆಲ್ಲ ಗುದನೆಕಾಯಿ ಅಂತ ಕರೀತಾರೆ. ಮತ್ತು ನಾರ್ತ್ ಕರ್ನಾಟಕ ಆ ಸೈಡಲ್ಲೆಲ್ಲ ಉಸ್ತಿಕಾಯಿ ಅಂತ ಹೇಳಿ ಕರೀತಾರೆ ಇದಕ್ಕೆ. ಇದು ನೋಡೋಕ್ಕೆ ಬದನೆಕಾಯಿದು ಸೇಮ್ ಬದನೆಕಾಯಿ ಜಾತಿನೇ, ಬದನೆಕಾಯಿ ಜಾತಿಲೇ ಈ ಕಾಯಿ ಹುಟ್ಟೋದು. ಸೇಮ್ ಬದನೆ ಗಿಡ ಥರನೇ ಇರುತ್ತೆ ನೋಡೋಕ್ಕೆ, ಆದರೆ ಸ್ವಲ್ಪ ಮರ ಥರ ದೊಡ್ಡದಾಗಿ ಬೆಳೆಯುತ್ತೆ. ಇದೆಲ್ಲ ಕಾಡು ಕಡೆ ಸಿಗುತ್ತೆ, ಸಿಟಿ ಕಡೆ ಸಿಗೋದು ಕಷ್ಟ. ನನಗೆ ನಮ್ಮ ಮೈಸೂರಲ್ಲೇ ಸಿಕ್ತು ಸದ್ಯ. ಒಂದು ಮನೆ ಎದುರುಗಡೆ ಹಾಕ್ಕೊಂಡಿದ್ರು, ಅವ್ರ ಮನೆ ಹತ್ರ ಬೆಳೆದಿತ್ತು. ಅದನ್ನೇ ನೋಡಿ ನಾನು ತುಂಬ ದಿವಸಗಳಾಗಿತ್ತು ಇದನ್ನು ನೋಡಿ ಮಾಡೇ ಇರಲಿಲ್ಲ. ಅದರಿಂದ ನಾನು ಒಂದು ವಿಡಿಯೋ ಮಾಡಿಕೊಂಡೆ. ಗಿಡ ಎಲ್ಲನೂ ಸ್ವಲ್ಪ ಕಾಯಿ ಕಿತ್ಕೊಂಡು ಬಂದೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಏನಕ್ಕೆಲ್ಲ ಒಳ್ಳೆಯದು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಏನು ಎಷ್ಟು ಒಳ್ಳೆಯದು ಅಂದರೆ ನಮ್ಮ ಹಳ್ಳಿಗಳ ಕಡೆ ಎಲ್ಲ ವಾ ಒಂದು ತಿಂಗ್ಳಿಗೆ ಒಂದು ಸತಿ, ಎರಡು ಸತಿ, ಮೂರು ಸತಿನಾರು ಮಾಡ್ಕೊಂಡು ತಿಂತಾರೆ ಇದನ್ನು. ಸೇಮ್ ನಾರ್ಮಲಾಗಿ ನಾವು ಬೇಳೆ ಸಾಂಬಾರು ಎಲ್ಲ ಮಾಡ್ತೀವಲ್ಲ, ತರಕಾರಿ ಎಲ್ಲ ಹಾಕಿ, ಅದ್ರ ಜೊತೆ ಕೂಡ ಹಾಕ್ಬೋದು. ಇಲ್ಲ ಅನ್ನೋದಿದ್ದರೆ ಗೊಜ್ಜು, ಈ ಟೊಮೊಟೊ ಗೊಜ್ಜೆಲ್ಲ ಮಾಡ್ಕೊಳ್ಳಲ್ವ, ತರಕಾರಿ ಗೊಜ್ಜೆಲ್ಲ, ಅದ್ರ ಆ ಥರನೂ ಮಾಡ್ಕೊಂಡು ತಿನ್ಬೋದು. ಇದನ್ನು ಏನು ಮಾಡಬೇಕು ಅಂದರೆ ಒಂದ್ಸಲ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಹುಳ ಗಿಳ ಏನಾರು ಇದೆಯಾ ಅಂತ ನೋಡಿ ಎಲ್ಲನೂ ತೆಗ್ದು ಕ್ಲೀನ್ ಮಾಡ್ಕೊಂಡು ಎಲ್ಲ ಬಿಡಿಸು ಒಂದೊಂದೇ ಬೀಜ ಸಮೇತ. ಇದರೊಳಗಡೆ ಬದನೆ ಬೀಜ ಥರನೇ ಸೇಮ್ ಬೀಜ ಇರುತ್ತೆ ನೋಡಿ, ಈ ಥರ ಎಲ್ಲ ಹುಳ ಇರುತ್ತೆ, ಇದನ್ನೆಲ್ಲ ತೆಗೆದಿಟ್ಬಿಡ್ಬೇಕು. ಬದನೆ ಬದನೆ ಬೀಜದ ಥರನೇ ಬೀಜ ಇರುತ್ತೆ. ಅದನ್ನು ಒಂದು ಸತಿ ಕುಟ್ಬಿಟ್ಟು ಅದು ಓಪನ್ ಮಾಡಿ ನೀರೊಳಗೆ ಹಾಕಿ ಚೆನ್ನಾಗಿ ಇಸ್ಕಿ ತೊಳೆದ್ಬಿಟ್ರೆ ಬೀಜ ಎಲ್ಲ ಹೊಂಟೋಗುತ್ತೆ. ಅಂದರೆ ಫುಲ್ ಬೀಜನೂ ತೆಗ್ದಾಕ್ಬಿಡ್ಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ತುಂಬ ಬೀಜ ಇದ್ದರೆ ಬಾಯಿಗೆ ಅದು ಅದೇ ಸಿಗುತ್ತೆ. ಅದರಿಂದ ಸ್ವಲ್ಪ ಬೀಜ ಹೋಗೋ ಥರ ಮಾಡಬೇಕು. ಸಾಂಬಾರೊಳಗೆಲ್ಲ ಬರೀ ಬೀಜನೇ ಕೂತ್ಕೊಬಿಡುತ್ತೆ. ಆದ್ದರಿಂದ ಒಂದು ಕುಟ್ಟು ಕುಟ್ಟಿದ್ರೆ ಓಪನ್ ಆಗುತ್ತೆ, ಸ್ವಲ್ಪ ಗಟ್ಟಿ ಇರುತ್ತೆ, ಬದನೆ ಅಷ್ಟು ಸಾಫ್ಟ್ ಇರೋಲ್ಲ. ಅದನ್ನು ಕುಟ್ಬಿಟ್ಟು ನೀಟಾಗಿ ಅದನ್ನ ತೊಳೆದ್ಬಿಟ್ಟು ಸೇಮ್ ನಾವು ಗೊಜ್ಜುಗಳೆಲ್ಲ ಹೆಂಗೆ ಮಾಡ್ತೀವೋ ಆ ಥರ ಗೊಜ್ಜು ಮಾಡ್ಕೊಳ್ಳೋದು. ಬನ್ನಿ, ಇದಕ್ಕೆ ಆರೋಗ್ಯದಲ್ಲಿ ಏನು ಇದೆ ಬೆನಿಫಿಟ್ ಅಂದರೆ, ಮಕ್ಕಳಲ್ಲಿ ಹೊಟ್ಟೆಲಿ ಜಂತುಹುಳ ಎಲ್ಲ ಆಗುತ್ತಲ್ವ, ಈ ನಾವು ಜಂತುಹುಳ ಎಲ್ಲ ಆದರೆ ಮಕ್ಕಳನ್ನ ಹಾಸ್ಪಿಟ್ಲಿಗೆ ಕರ್ಕೊ ಓಡೋಯ್ತೀವಿ. ಅದೇನು ಹಾಸ್ಪಿಟ್ಲಿಗೆಲ್ಲ ಹೋಗಲೇಬೇಕು ಅಂತೇನಿಲ್ಲ. ಜಂತುಹುಳ ಅಂದರೆ ಮಕ್ಕಳು ಜಾಸ್ತಿ ಸ್ವೀಟ್ ತಿನ್ನೋದು, ಈಗೆಲ್ಲದಂತೂ ಚಾಕ್ಲೇಟು ಬಿಸ್ಕೆಟು ಇಂಥವೆಲ್ಲ ತುಂಬ ತಿಂತಾಯಿರ್ತವೆ ಮಕ್ಕಳು. ಹಂಗೆಲ್ಲ ತಿಂದು ಹೊಟ್ಟೆ ಯಾವಾಗಲೂ ಗುಡು ಗುಡು ಅಂತ ಇರುತ್ತೆ. ಮಕ್ಕಳು ಯಾವಾಗಲೂ ಬ್ಯಾಕ್ ಸೈಡ್ ಕೈ ಹಾಕಿ ಕೆರ್ಕೋತಾ ಕೂತಿರ್ತವೆ, ನೀವು ಗಮನಿಸಿರ್ಬೋದು. ಆ ಥರ ಏನಾರು ಇತ್ತು ಅನ್ನೋದಿದ್ದರೆ ಈ ಈ ಕಾಯಿನ ತಗೊಂಡು ಬಂದು ನೀವು ಗೊಜ್ಜೋ ಸಾರೋ ಏನಾರು ಮಾಡಿ ಆ ಮಗುಗೆ ತಿನ್ನಿಸಿದ್ರೆ ಹೊಟ್ಟೆಲಿರೋ ಅಂಥ ಜಂತುಹುಳ ಇದ್ರೂ ಹೊಂಟೋಗುತ್ತೆ.
ನಿಮಗೆ ವಾ ಈಚೆ ಬಂದುಬಿಡುತ್ತೆ, ಯಾವುದು ಹೊಟ್ಟೆ ಒಳಗಿರಲ್ಲ. ಹೊಟ್ಟೆಲಿ ಏನೇ ಕೂದಲು ಗೀದಲು ನಾವೇನಾರು ಬೇಡದೇ ಇರೋಂಥದ್ದು ಏನು ಕೆಮಿಕಲ್ ಇರೋಂಥ ಏನೇ ಫುಡ್ಡು ನಮ್ಮ ಹೊಟ್ಟೆ ಒಳಗೆ ಹೋಗಿದ್ರೂ, ಈಗೆಲ್ಲ ಬಾಟ್ಲು ಪ್ಲ್ಯಾಸ್ಟಿಕಲ್ಲೇ ನಾವು ಊಟ ಮಾಡೋದು, ಪ್ಲ್ಯಾಸ್ಟಿಕ್ದಂದೇ ಊಟ ಎಲ್ಲ ಪಾರ್ಸೆಲ್ ತರ್ತೀವಿ. ಪ್ಲ್ಯಾಸ್ಟಿಕಲ್ಲಿರೋ ಕೆಮಿಕಲೆಲ್ಲ ನಮಗೆ ಊಟದಿಂದ ಹೊಟ್ಟೆ ಒಳಗೆ ಹೋಗಿರುತ್ತಲ್ವ, ಅಂಥ ಎಲ್ಲ ಕೆಮಿಕಲ್ನು ಕೂಡ ಇದು ಹೊರ ಹಾಕುತ್ತೆ. ನಾವು ಇದನ್ನು ನಾವು ಆ ಕಾಲದವ್ರು ಎಲ್ಲರೂ ಏನಕ್ಕೆ ಆರೋಗ್ಯವಾಗಿರ್ತಿದ್ರು ಅಂದರೆ ಈ ಥರ ಒಂದೊಂದು ಬೆನಿಫಿಟ್ ಇರೋ ಅಂಥ ತರಕಾರಿಗಳನ್ನ ಉಪಯೋಗಿಸ್ತಾಯಿದ್ರು, ಹೌದಲ್ವ? ನಾವು ನೋಡಿದ್ರೆ ಎಲ್ಲ ಇಂಥ ಪದಾರ್ಥಗಳನ್ನೆಲ್ಲ ತಿನ್ನೋದೇ ಇಲ್ಲ, ನೋಡಿದ್ರು ನೋಡದೇ ಇರೋರ ಥರ ಎಷ್ಟೊಂದು ಜನ ಹೋಗ್ತಾರೆ. ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಹಾಗೆ ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ. ಇದಕ್ಕೆ ಬೆಲ್ಲ ಯೂಸ್ ಮಾಡಿದಷ್ಟು ಚೆನ್ನಾಗಿರುತ್ತೆ. ಇದು ಒಂದು ಸ್ವಲ್ಪ ಒಗ್ರಿರುತ್ತೆ, ಸ್ವಲ್ಪ ಲೈಟಾಗಿ ಒಗ್ರಿರುತ್ತೆ. ಅದನ್ನು ಗೊಜ್ಜು ಥರ ಮಾಡ್ಕೊಳ್ಳೋಣ. ಹುಳಿ ಬಿಡಲೇಬೇಕು, ಹುಣಸೆಹಣ್ಣು ಹುಳಿ ಬಿಡಬೇಕು, ಟೊಮೊಟೊ ಹಾಕ್ಕೊಬೇಕು, ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಇದೆಲ್ಲನೂ ನೀವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಇದು ಒಗ್ಗರಣೆ ಹಾಕ್ಕೊಳ್ಳೋದು. ಸೇಮ್ ಎಲ್ಲ ಅಡುಗೆ ಮಾಡೋರ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಒಗ್ಗರಣೆ ಹಾಕ್ಕೊಳ್ಳೋದೆಲ್ಲ. ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ಒಂದು ಒಂದು ಅರ್ಧ ಇಂಚಷ್ಟು ಬೆಲ್ಲ ತಗೊಂಡ್ರೆ ಸಾಕು. ಒಂದು ನಿಂಬೆಹಣ್ಣಕ್ಕಿಂತನೂ ಸಣ್ಣದಾಗಿ ಒಂದು ಒಂದಿಷ್ಟಪ್ಪ ಹುಣಸೆಹಣ್ಣು ತಗೊಳ್ಳಿ. ಇದನ್ನು ಹುಳಿ ಬಿಟ್ಟು ಮಾಡಲೇಬೇಕು. ಇದನ್ನು ಒಗ್ಗರಣೆ ಹಾಕ್ಕೊಳ್ಳಿ. ಕ್ಲಿಪ್ಪಿಂಗ್ ಹಾಕಿರೋದ್ರಿಂದ ಹಿಂದೆ ಮುಂದೆ ಆಗಿದೆ. ಗೊಜ್ಜು ಮಾಡೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಈ ಥರ ಗೊಜ್ಜು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಅಂದರೆ ಶುಗರು ಮತ್ತು ಬಿ ಪಿ ಶುಗರ್ ಪೇಷೆಂಟ್ಗಳಿರ್ತಾರಲ್ಲ, ಅವ್ರಿಗಂತೂ ನೀವು ವಾರಕ್ಕೊಂದು ಸತಿ ಎರಡು ಸತಿನಾದ್ರು ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗುತ್ತೆ. ಶುಗರ್ ಪೇಷೆಂಟ್ಗಳಿಗಂತೂ ಒಳ್ ಹೆವಿ ಬೆನಿಫಿಟ್ ಇದೆ. ಆದಷ್ಟು ಶುಗರ್ ಪೇಷೆಂಟ್ಗಳು ಇದನ್ನು ತಿನ್ನೋದಕ್ಕೆ ಟ್ರೈ ಮಾಡಿ. ಈ ಥರ ಹುಳಿ ಬಿಟ್ಟು ಗೊಜ್ಜನ್ನ ಮಾಡ್ಕೊಳ್ಳಿ. ಇಲ್ಲ ಬೇಳೆ ಸಾಂಬಾರು ಜೊತೆ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬೇಳೆ ಸಾಂಬಾರೆಲ್ಲ ಮಾಡೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ನಾವು ತೆಂಗಿನಕಾಯಿ ಆಡ್ಸಾದರೂ ಉಯ್ಬೋದು, ಇಲ್ಲ ಹಾಗೇನಾದರೂ ಬೇಳೆ ಸಾರು ಮಾಡ್ಬೋದು. ಅದ್ರ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸುಂಡೆಕಾಯಿನ ಗೊಜ್ಜು ಮಾಡ್ತಾ ಮಾಡ್ತಾನೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು. ಇದನ್ನು ಸಪ್ರೇಟಾಗೆಲ್ಲ ಬೇಯಿಸೋದೇನು ಬೇಡ, ಗುದ್ದಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರೋದನ್ನ ಹಿಂಗೆ ಗೊಜ್ಜೊಳಗೆ ಹಾಕ್ಬಿಟ್ಟು ಬೇಯಿಸೋದಷ್ಟೇ. ನೋಡಿ ಹೆಂಗೆ ಬೆಂದು ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಏನು ಹುಳಿ ಬಿಟ್ಟು ಮತ್ತು ಬೆಲ್ಲ ಹಾಕಿರೋದ್ರಿಂದ, ಖಾರ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿರುತ್ತೆ. ಇದಕ್ಕೆ ನೀವು ಮೆಣಸಿನ್ಕಾಯಿ ಖಾರನಾರು ಹಾಕೋಬೋದು, ಹಸಿಮೆಣ್ಸಿನ್ಕಾಯಿನಾರು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಚಿಲ್ಲಿ ಇದು ಸಾಂಬಾರು ಪೌಡ್ರಾದರೂ ಯೂಸ್ ಮಾಡ್ಬೋದು. ನೀವು ಸಾಂಬಾರು ಪೌಡ್ರೇ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದು ಹಾಕೋದಕ್ಕೆಲ್ಲ ಕ್ಲಿಪ್ಪಿಂಗ್ ನನಗೆ ಸಿಕ್ಕಿಲ್ಲ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಗೊಜ್ಜು. ಇದೇ ಥರ ನೀವು ಟ್ರೈ ಮಾಡಿ ಮಾಡಿಕೊಂಡು ಒಂದು ಸತಿ ತಿನ್ನಿ ನೋಡಿ ಫ್ರೆಂಡ್ಸ್. ಹೀಗೆ ನನ್ನ ವಿಡಿಯೋ ನೋಡ್ತಾಯಿರಿ ಕೊನೆಯವರೆಗೂ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇರೋರಿಗೆಲ್ಲರಿಗೂ ಧನ್ಯವಾದಗಳು.